ನಾವಿಲ್ಲಿ ನಂಜನಗೂಡಿಂದ ಹದಿಮೂರು ಕಿಲೋಮೀಟರ್ ದೂರದಲ್ಲಿರೋ ಹೆಮ್ಮರಗಾಲ ಅನ್ನೋ ಒಂದು ಊರಿಗೆ ಬಂದಿದ್ದೀವಿ. ಇಲ್ಲಿ ಒಂದು ದೇವಸ್ಥಾನ ತುಂಬಾ ಪ್ರಸಿದ್ಧವಾಗಿರುವಂತಹ ದೇವಸ್ಥಾನ ಇದೆ. ಯಾವುದಪ್ಪ ಅದು ಅಂತ ಹೇಳಿದ್ರೆ ಸಂತಾನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದು. ಇಲ್ಲಿಗೆ ಭಕ್ತಾದಿಗಳು ಹರಕೆ ಹೊತ್ಕೊಂಡು ಬರ್ತಾರೆ. ಯಾರಿಗೆಲ್ಲ ಮಕ್ಕಳಾಗಿಲ್ವೋ, ಎಸ್ಪೆಷಲಿ ಯಾರಿಗೆಲ್ಲ ಗಂಡು ಮಕ್ಕಳು ಬೇಕೋ ಅವರೆಲ್ಲ ಬಂದು ಇಲ್ಲಿ ಹರಕೆ ಮಾಡ್ಕೊಂಡು ಹೋಗ್ತಾರೆ. ಹರಕೆ ಮಾಡ್ಕೊಂಡು ಹೋಗಿ ಅವ್ರಿಗೆ ಮಕ್ಕಳಾದ್ಮೇಲೆ ಬಂದು ಬೆಳ್ಳಿ ತೊಟ್ಟಲನ್ನ ಇಲ್ಲಿ ದೇವರಿಗೆ ಸಮರ್ಪಣೆ ಮಾಡ್ತಾರೆ ಅನ್ನೋ ಒಂದು ಆ ಮಾತನ್ನ ಇಲ್ಲಿರುವಂತಹ ಪುರೋಹಿತರು ಹೇಳಿದ್ರು. ಸಂತಾನ ವೇಣುಗೋಪಾಲ ಸ್ವಾಮಿ ತ್ರಿಭಂಗಿ ಅವತಾರದಲ್ಲಿ ನಮಗೆ ದರ್ಶನ ನೀಡ್ತಾರೆ ಇಲ್ಲಿ. ಹಾಗೆ ದೀಪದ ಬೆಳಕಿನಲ್ಲಿ ನಾವು ದೇವ್ರನ್ನ ನೋಡ್ಬೇಕು. ಇಲ್ಲಿಗೆ ಬರುವಂತ ಭಕ್ತಾದಿಗಳು ಅವಲಕ್ಕಿಯನ್ನ ಮತ್ತೆ ತುಪ್ಪವನ್ನ ದೇವರಿಗೆ ಸಮರ್ಪಣೆ ಮಾಡ್ಕೊಳ್ತಾರೆ. ತುಂಬಾ ದೇವರಂತೂ ತುಂಬಾನೇ ಕಳೆಯಾಗಿತ್ತು ಸ್ನೇಹಿತರೆ. ಯಾರಾದ್ರೂ ನಂಜನಗೂಡಿಗೆ ಬಂದಾಗ ಬಂದು ಇಲ್ಲಿಗೆ ನೀವು ಕೂಡ ಭೇಟಿ ಕೊಟ್ಟು ದೇವ್ರನ್ನ ದರ್ಶನ ಮಾಡ್ಕೊಳ್ಳಿ. ಇದು ಒಂದು ಮಿನಿ ವ್ಲಾಗ್ ಆಗಿತ್ತು. ನಾವು ದೇವಸ್ಥಾನಕ್ಕೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ತೆಗೆದಂತಹ ಒಂದು ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.